ಅವರು ನಾನು ಒಂದು ನಿಮಿಷ ಹೇಳ್ತೀನಿ, ಒಳ್ಳೆಯ ಉತ್ತರ ಕೊಡ್ತೀನಿ. ಇಂಥ ಉತ್ತರ ಕೊಡೋಕೆ ಹೋದರೆ ನನ್ನ ಇಪ್ಪತ್ತೈದು ವರ್ಷ ನಲವತ್ತು ವರ್ಷ ರಾಜಕಾರಣ ಮಾಡಿದ್ದೀನಿ. ಅವ್ರು ನಮ್ಮ ಬಾಯಿ ಉತ್ತರ ಕೊಡೋಕೆ ಹೋದ್ರೆ ನಾವು ಕೊಳ್ಳಿದ್ದೀವಿ.
ಅಲ್ಲ ಸರ್, ಹಂಗಲ್ಲ. ಈಗ ಒಂದು ಜಿಲ್ಲೆಯಲ್ಲಿ ಒಂದು ಪ್ರಬಲವಾದ ರಾಜಕೀಯ ಪಕ್ಷದ ಮುಖಂಡರಿಗೆ ಹಿಂಗಾಗ್ಬಿಟ್ರೆ ಜನಸಾಮಾನ್ಯ ಕಥೆ ಏನು?
ಆಮೇಲೆ ಇವತ್ತು ಇವತ್ತು ತಡೀರಿ, ಈ ಜಿಲ್ಲೆ ಒಳಗೆ ಬೇಜಾರು ಮಾಡ್ಕೋಬೇಡಿ.
ನೀವೇ ನೀವೇ ಪ್ರತಿರೋಧ ಮಾಡ್ಕೊಂಡು ಹೋದ್ರೆ.
ಒಂದು ನಮ್ಮ ಪಕ್ಷದ ಮುಖಂಡ ತೀರೋದು ಆಡಗ್ಲಲ್ಲೇ ಹೊಡೆದಾಕಿರೋದ್ರಿ. ಅವತ್ತು ಒಂದು ವಾರ ನನ್ನ ಮತ್ತೆ ಅಶ್ವಥ್ ನಾರಾಯಣನ ನನ್ನ ನೇಮ್ ಇಟ್ಟಿದ್ದು. ನನ್ನ ಆಗಲ್ಲ ಅಂದ್ಮೇಲೆ ಅಶ್ವಥ್ ನಾರಾಯಣ ಕಾರಣ ಹಾಕಿ ಅದು ಬೇರೆ ಇಲ್ಲರಲ್ಲ, ಅವ್ರಿನ್ನೂ ಎರಡು ಜನ ಸಿಕ್ಕೇ ಇಲ್ಲ. ಕೆಲವರು ಅದಾದ್ಮೇಲೆ ಹೇಳ್ತೀನಿ, ಕೆಲವರು ನನ್ನನ್ನು ಮುಗಿಸ್ಬೇಕು ಅನ್ನೋ ಇದರಲ್ಲೆಲ್ಲ ನಡೀತಾ ಇತ್ತು. ಯಾರ್ಯಾರು ದುಡ್ಡು ಕೊಡ್ತಾರೆ, ಯಾರ್ಯಾರು ಏನೇನು ಮಾಡ್ತಾರೆ. ಕಳೆದ ನಾಲ್ಕು ವರ್ಷದಿಂದ ಇದಕ್ಕೆಲ್ಲ ಹೆದರ್ಕೊತೀನೇನ್ರಿ? ಇಂಥ ಬ್ಲ್ಯಾಕ್ ಮೇಲ್ಗೆಲ್ಲ ಹೆದರ್ಕೊಳ್ಳೋದಾದ್ರೆ ನನ್ನ ಜೀವನದಲ್ಲೇ ಅದ್ಯಾವ ಒಂದು ಆಸ್ತಿ ಪರಿಸ್ಥಿತಿನ ಹೇಳ್ರಿ, ಅದೇನು ಮಾಡಿದ್ದೀನಿ ಹೇಳಿ. ಈ ಜಿಲ್ಲೆ ಒಳಗೆ ಜನಸಾಮಾನ್ಯರಿಗೆ ಇದಾಗುವಂಥದ್ದು ಏನು ಮಾಡಿದ್ದೀನಿ ಹೇಳಿ. ಅದು ಆತನ ಇದಕ್ಕೆ ನಾನು ಆ ಥರ ಅದು ಅವು ಮಾತಾಡೋದಕ್ಕೆ ನಾನು ಆ ಲೆವೆಲ್ಗೆ ಇಳಿಯೋಕ್ಕಾಗುತ್ತೇನ್ರಿ? ನಂದಿಗೌಡ್ರೆ, ನಮ್ಮ ಬಾಯಲ್ಲಿ ಆ ಪದ ಬಳಸ್ತೀರಾ?
ನೀವು ಇಲ್ಲ ಸರ್.
ಅಲ್ಲ, ಅವ್ರು ನಿಮ್ಮ ಬಗ್ಗೆ ಮಾತಾಡ್ತಾರಲ್ಲ ಸರ್.
ಅವು ಮೂರು ರೇ ತಡೆ ಮೂರು ಬಿಟ್ಟಿರುವಂಥವು ಅಲ್ಲೇನೈತೆ ಹಿಂದ್ಗಡೆ ಬ್ಯಾಕಿಂಗ್ ಐತೆ ಇದಕ್ಕೆ. ಕೆಲವು ರಾಜಕಾರಣಿಗಳು ದೇವೇಗೌಡರ ಕುಟುಂಬ ಎದುರಿಸೋಕ್ಕಾಗ್ದಿಲ್ಲ ಇರೋರು ಇಂಥವ್ರು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಸಕ್ ಹೋಗ್ತಾರೆ. ಈ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಅದಕ್ಕೆ ಕಾನೂನು ರೀತಿ ಈಗಾಗಲೇ ಮಾತಾಡಿದ್ದೀನಿ.
ಆರೋಪ
ಕಾನೂನು ತಜ್ಞರ ಜೊತೆ ಏನು ಮಾಡಬೇಕು ನಾನು ಮಾಡಿ
ಆರೋಪಕ್ಕೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅದೇ ವಿಚಾರ ತಾವು.
ರೇ. ನಾನು ಉತ್ತರ ನಾನು ಇದ್ವೇ ನಾನು ಅದಕ್ಕೆ ಹೇಳಿದ್ರೆ ಯಾವುದೇ ಇದ್ರೆ ತನಿಖೆ ಮಾಡ್ಕೊಳ್ಳಿ ನಮ್ಮ ಕುಟುಂಬದ್ದು ಅಂತ ಹೇಳಿದ್ಮೇಲೆ ಇನ್ನೇನು ಹೇಳಿದ್ರೆ
ಅಲ್ಲ ಸರ್, ಒಂದು ಪ್ರಶ್ನೆ ಸರ್, ಈಗ ನಿಮ್ಮಂತವ್ರಿಗೆ ಈ ತರ ಆಗ್ಬಿಟ್ರೆ ಜನಸಾಮಾನ್ಯ ಕಥೆ ಏನು ಅಂತ.
ಅಂದ್ರೆ ಅಂದ್ರೆ ಯಾವ ರೀತಿ ಇದೆ ರಾಜ್ಯದಲ್ಲಿ ಅಂದ್ರೆ ಇದು ಬ್ಲ್ಯಾಕ್ ಮೇಲ್ ರಾಜಕಾರಣ. ಇಂಥರಿಗೆ ಕೆಲವು ರಾಷ್ಟ್ರೀಯ ಪಕ್ಷಗಳು ಹಿಂದ್ಗಡೆಯಿಂದ ಸಪೋರ್ಟ್ ಯಾರು ಕೊಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ನಿಮ್ ನಿಮ್ ಪಕ್ಷ ನಿಂತ್ಕೋಬೇಕಲ್ಲ ಸರ್, ನಿಮ್ ಪಕ್ಷ ನೇತೃ ನಿಂತ್ಕೋಬೇಕಲ್ವ ಈ ತರ ಸುಳ್ಳು ಆರೋಪ ಹಾಕೊಂಡು ಯಾರು ವಿರುದ್ಧವಾಗಿ?
ಏನೋ ಈಗ ನಮ್ಮ ಯಾರೋ ಅಡ್ವೊಕೇಟ್ ನಿನ್ನೆ ಹೇಳಿದ್ವೇನ್ರಿ, ಅಡ್ವೊಕೇಟ್ ಹೇಳಿದ್ವು, ನಾನು ನನ್ನ ಬಾಯಲ್ಲಿ ಹೇಳಕ್ಕಾಗ್ತದ? ಯಾರೋ ಒಬ್ಬ ಈತ ನಾವೇ ನಮ್ಮ ಪರಿಸ್ಥಿತಿ ಎಪ್ಪತ್ತೇಳು ಕೋಟಿ ಮಾಡಿದ್ರೆ ಇನ್ಕಮ್ ಟ್ಯಾಕ್ಸ್ ಅಂತ ಏನೋ ಹೇಳಿ ನಿನ್ನೆ ನಿಮ್ಮ ಯಾರೋ ಪೇಪರ್ ನೋಡಿ ಅಂತ ಹೇಳಿದೆ ಎಪ್ಪತ್ತೇಳು ಕೋಟಿ.
ಪ್ರೆಸ್ ಪ್ರೆಸ್ ಮಾಡಿ.
ನಾನು ಹೇಳಿದ್ದ, ನಾನು ಮೊನ್ನೆ ಹೇಳಿದ್ದೆ, ನನ್ನ ಟಿ ವಿಲಿ ಹಾಕಿದ್ರೇನ್ರಿ, ಮಾಧ್ಯಮದಲ್ಲಿ ಹಾಕಿದ್ರೆ ನಿಮ್ಮ T V nine T V eighteen ಇದು ಇಂಥವನ್ನ ಯಾತಕ್ಕೋಸ್ಕರ ಪ್ರೋತ್ಸಾಹ ಕೊಡ್ತಾರೆ? ನಾನು ಹೇಳಿದ್ವು ಮೊನ್ನೆನೆ, ಯಾವುದೇ ತನಿಖೆ ಇದ್ದರೆ ಯಾವಂದಾರು ನಾನು ಬೇನಾಮಿ ಆಸ್ತಿ ಮಾಡಿದರೆ ತಕ್ಷಣ ಮುಟ್ಗೋಲು ಹಾಕೇಳಿ.
ನಾನಾಗಲಿ, ಪ್ರಜ್ವಲ್ ಆಗಲಿ, ನಮ್ಮ ಕುಟುಂಬದವರು ಯಾರ್ದಾರು ಬೇನಾಮಿ ಆಸ್ತಿ ಮಾಡಿದ್ರೆ ಅದೆಷ್ಟು ಸಾವಿರ ರೀತಿ ಮಾಡಕ್ಕೆ ಹೇಳ್ರಿ. ಅವಕ್ಕೆಲ್ಲ ನಾ ನಾನು ಇವಕ್ಕೆಲ್ಲ ಉತ್ತರ ಕೊಡಕ್ಕೆ ಹೋದ್ರೆ ಆಮೇಲೆ ಅದು ಕಾನೂನು ರೀತಿ ಏನು ಮಾಡಬೇಕು ನಾನು ಅದಕ್ಕೆ ನನಗಾಗಲೇ ಕಾನೂನು ಹೇಳಿದ್ರು. ಎಂಥದ್ದು ಇದರಲ್ಲಿ ಅದೆಂಥ ಇದ್ರಲ್ಲಿ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಇದು ತೋರಿಸ್ತೀವಿ ಅಂತಾರಲ್ಲ, ಅದು ಅದು ಹೇಳಿ ಆಮೇಲೆ ತೋರಿಸ್ಲಿ, ಆಮೇಲೆ ತೋರಿಸ್ತೀನಿ. ನನಗೂ ಗೊತ್ತಿದೆ ಕಾನೂನು. ಇದೆಲ್ಲ ಎಲ್ಲರ ತಲೂ ಆಟ ಆಡ್ದಂಗೆ ನನ್ನದು. ಈಗ ಯಾರ್ಯಾರು ಹಾಕ್ಸಿದ್ರು, ನನ್ನ ಮಗನ ಮೇಲೆ ಕೇಸ್ ಹಾಕ್ತಾ ಇತ್ತು, ನಮ್ಮ ಎಮ್ ಎಲ್ ಸಿ ಮೇಲೆ ಕೇಸ್ ಹಾಕಿ ಬಿದ್ದೋಯ್ತಲ್ಲ, ನನ್ನ ಮೇಲೆ ಒಂದು ಕೇಸು. ನಾನು ಯಾವ್ದಾದ್ರು ಬೂತ್ಗೆ ಹೋಗಿದ್ದೀನ? ಒಂದು ರಾಷ್ಟ್ರೀಯ ಪಕ್ಷ ಬಿ ಜೆ ಪಿ ಇಂಥವ್ರನ್ನ ಇಟ್ಕೊಂಡವ್ರಲ್ಲ, ಇಂಥವ್ರನ್ನ ರಾಷ್ಟ್ರೀಯ ಪಕ್ಷ ಬಿ ಜೆ ಪಿ ಇಟ್ಕೊಂಡು ಆ ಕೇಂದ್ರದ ಮಂತ್ರಿ ಮೊನ್ನೆ ನಡ್ಕೊಂಡು ನೋಡಿದಿರಲ್ಲ, ಅಲ್ಲಿ ಗೌರವದಲ್ಲಿ ಯಾಕಪ್ಪ ಕೇಂದ್ರ ಮಂತ್ರಿ ಬಂದವ್ರೆ, ಅವ್ರಿಗೆ ಗೌರವ ಕೊಡಬೇಕು.